ಎ I C ಸಿಯಿಂದ ಈ ದೇಶದ ಸಂವಿಧಾನ ಉಳಿಬೇಕಾದ್ರೆ ಅತ್ಯಂತ ಪಾರದರ್ಶಕವಾಗಿ ಚುನಾವಣೆಗಳು ನಡಿಬೇಕು. ಜನ ಮತವನ್ನ ಚಲಾಯಿಸಿ ತಮ್ಮ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಬೇಕಂತಕ್ಕಂಥ ವಿಚಾರ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶವ್ಯಾಪಿ ಒಂದು ಸಹಿ ಸಂಗ್ರಹಣಾ ಅಭಿಯಾನವನ್ನ ಮಾಡ್ತಾ ಇದೆ. ಮತಗಳ್ಳತನ ಮಾಡ್ತಕ್ಕಂಥದ್ದು ನಾವು ಅನೇಕ ನಿದರ್ಶನಗಳನ್ನ ಇವತ್ತು ದೇಶದಲ್ಲಿ ಕಾಣ್ತಾ ಇದ್ದೀವಿ. ದೇಶದಲ್ಲಿ ಅಷ್ಟೇ ಅಲ್ಲ, ಇವತ್ತು ಬಿಹಾರ್ ಒಂದೇ ಅಲ್ಲ, ಕರ್ನಾಟಕದ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಆಳಂದ್ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಘಟನೆ ಕೂಡ ನಿಮ್ಗೆಲ್ಲ ಗೊತ್ತಿದೆ. ಯಾವ ರೀತಿ ಬಿಜೆಪಿಯವರು ಈ ದುಸ್ಸಾಹಸಕ್ಕೆ ಕೈ ಹಾಕಿ ಇವತ್ತು ಬಿಹಾರದಲ್ಲಿ ನಲವತ್ತರಿಂದ ಐವತ್ತು ಲಕ್ಷ ಮತದಾರರನ್ನ ತೆಗೆದು ಹಾಕಬೇಕಾದಂಥ ಪ್ರಕ್ರಿಯೆ ನಮ್ಮ ಕಣ್ಣೆದುರಿಗೆ ತಾಜಾ ಉದಾಹರಣೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ರಾಜ್ಯಗಳಲ್ಲಿ ಕೂಡ ಈ ಥರದ ಪರಿಷ್ಕರಣೆ ಪ್ರಾರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ಈ ಸಹಿ ಸಂಗ್ರಹಣ ನಾವು ಒಂದೊಂದು ಕ್ಷೇತ್ರದಿಂದ ನಲವತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಜನರ ಸಹಿ ಮಾಡಿ ಕರ್ನಾಟಕದ ಏಳ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಈ ಸಹಿ ಸಂಗ್ರಹಣೆ ಅಭಿಯಾನ ಪ್ರಾರಂಭ ಆಗಿದೆ. ಅದರಲ್ಲಿ ಇವತ್ತು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಈ ಸಹಿ ಸಂಗ್ರಹಣಾ ಅಭಿಯಾನ ಪ್ರಾರಂಭ ಮಾಡಿದ್ದಕ್ಕೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನು ಶುಭವನ್ನು ಹಾರೈಸ್ತಾ ಇದ್ದೀನಿ. ಯಾಕಂದ್ರೆ ತಮ್ಮ ಅಪಾರವಾದಂಥ ಕೊಡುಗೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಭದ್ರ ಬುನಾದಿ ಹಾಕ್ತಾ ಇದೆ. ಯಾರು ಕೂಡ ಇಂಥ ದುಸ್ಸಾಹಸಕ್ಕೆ ಕೈ ಹಾಕಿ ಇಂಥ ಕೆಲಸ ಮಾಡಬಾರ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದೊಂದು ಓಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ನಿಮ್ಗೆಲ್ಲ ಗೊತ್ತಿದೆ, ಒಂದ್ ಬಾರಿ ಲೋಕಸಭೆಯಲ್ಲಿ ಒಂದೇ ಓಟ್ನಿಂದ ವಾಜಪೇಯಿ ಅವರು ಪ್ರಧಾನಮಂತ್ರಿ ಹುದ್ದೆ ಕಳ್ಕೊಂಡ್ರು. ಅಂದ್ರೆ ಒಂದು ಓಟಿನ ಕಿಮ್ಮತ್ತು ಎಷ್ಟು ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಆ ಒಂದು ಓಟ್ ಹಾಕಿ ಒಂದು ಲೋಕಸಭೆ ಪುನರ್ ನಿರ್ಮಾಣ ಮಾಡ್ತಕ್ಕಂಥ ಸ್ಥಿತಿ ಉದ್ಭವ ಆಯ್ತು. ಅದಕ್ಕೆ ಎಷ್ಟು ಸಾವಿರಾರು ಕೋಟಿ ಖರ್ಚಾಯ್ತು ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಆ ಹಿನ್ನೆಲೆಯನ್ನ ಅರ್ಥಕೊಂಡು ಪಾರದರ್ಶಕವಾಗಿ ಮತ್ತು ಡಿಜಿಟಲ್ನಲ್ಲಿ ಪರಿಷ್ಕೃತ ಮತದಾನ ಆಗ್ಬೇಕು, ನ್ಯಾಯಸಮ್ಮತ ಚುನಾವಣೆ ಆಗ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಸಹಿ ಸಂಗ್ರಹಣೆ ಅಭಿಯಾನಕ್ಕೆ ಇವತ್ತು ನಾವು ಬಸವನ ಬಾಗೇವಾಡಿ ಕ್ಷೇತ್ರದಿಂದ ಚಾಲನೆ ಕೊಡ್ತಾ ಇದ್ದೀವಿ. ಇಡೀ ನಮ್ಮ ಮತಕ್ಷೇತ್ರದಲ್ಲಿ ಈಗಾಗಲೇ ಅನೇಕ ಕಡೆ ಸಹಿ ಸಂಗ್ರಹಣಾ ಅಭಿಯಾನ ಪ್ರಾರಂಭ ಆಗಿದೆ. ಉದಾಹರಣೆ ಕೋಲಾರದಲ್ಲಿ ಕೂಡ ಸಹಿ ಮಾಡಿಸಿದ್ದಾರೆ. ಅದೇ ರೀತಿ ಎಲ್ಲ ಕಡೆ ಸಹಿ ಮಾಡಿಸಿ ಈ ಮನವಿಯನ್ನ ರಾಷ್ಟ್ರಪತಿಗಳಿಗೆ ನಾವು ಸಲ್ಲಿಸ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಯಾರ್ಯಾರು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಕೇವಲ ಕಾಂಗ್ರೆಸ್ಸಿನ ಅಭಿಯಾನ ಇದು ಅಲ್ಲ, ಎಲ್ಲ ಸಮಸ್ತ ಮತದಾರ ಬಾಂಧವರು ಪಾರದರ್ಶಕ ಚುನಾವಣೆಯನ್ನ ಬಯಸ್ತಾರೆ. ಆ ಚುನಾವಣೆಗೆ ನಾವು ನಾಂದಿ ಹಾಡಿದ್ದೀರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸಿ ಈ ಅಭಿಯಾನಕ್ಕೆ ತಾಲೂಕಾ ಅಧ್ಯಕ್ಷರಾದಿಯಾಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಎಲ್ಲ ಹಿರಿಯ ಕಾಂಗ್ರೆಸ್ಸಿಗರು ಚಾಲನೆ ಕೊಟ್ಟಿದ್ದಾರೆ. ಅವರಿಗೆ ಶುಭವನ್ನು ಹಾರೈಸಿ ಸಹಿ ಸಂಗ್ರಹಣಕ್ಕೆ ನಾವೆಲ್ಲ ಸಹಿಯನ್ನ ಪ್ರಾರಂಭ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.
ಮಾನ್ಯ ಸಚಿವರಿಗೆ ಸಾಂಕೇತಿಕವಾಗಿ ಅವರು ತಾವು ಸಹಿ ಮಾಡುವ ಮುಖ.
ಸ್ವಲ್ಪ ಹಿಂದಕ್ಕೆ ಬರ್ರಿ.
ಭ್ರಷ್ಟ ಚುನಾವಣಾ ಆಯೋಗಕ್ಕೆ, ಭ್ರಷ್ಟ ಚುನಾವಣಾ.
ಬರ್ತೇನೆ ರೀ, ಎಲ್ಲಿ
ಒಬ್ಬರನ್ನ ಯಾಕೆ ಮಾಡೋದು?
ಬಂದೆ ಬಂದೆ ಐದು ನಿಮಿಷ. ಬಸವಣ್ಣ ಬಸವಣ್ಣ
ಬಾರಪ್ಪ, ಯಾರ್ಯಾರು ಬರ್ತೀವಿ ಅವ್ರವ್ರು
ಎಲ್ಲಿದ್ದೀರಿ ಈಗ? ಇಲ್ಲೇ ಬಸವೇಶ್ವರ ಸರ್ಕಲ್ ಬರ್ತೀರಾ?
ವೈಡ್ ಬಂದ್ರೆ ಫೋಟೋ ಬರ್ತದ.
ನಾವೇ ನೋಡಿ ಬಂದಿವಿ.
ಹ್ಞೂ ರೀ, ಬೀತಲ್ಲ ವೈಡ್ ಮಾತಾಡೋದು.
ವೈಡ್ ಆಗ್ತದೆ.
ರವಿ, ಎಲ್ಲಾರು ಸಹಿ ಮಾಡಿಸಿ, ಎಲ್ಲಾರು ಸಹಿ ಮಾಡಿಸಿ ಬಂದವರೆಲ್ಲ ಕೈಯಾಗೂ ಎಲ್ಲ ಕಡೆ ಮಾಡಿಸ್ಬೇಕು ಎಲ್ಲ ಕಾರ್ಯಕರ್ತರು.